ತುಂಬಾ ಅಂದ್ರೆ ತುಂಬಾ ಪಟ ಅಭಿಮಾನಿ ಬಾಸ್ ನಾವು. ನಿಮ್ಗೆ ಹಂಗ ಆಗ್ಬಾರ್ದಾಗಿತ್ತು. ಏನೋ ಟೈಮು ಕೆಟ್ಟ ಕೆಳಗೆ ಸ ಬಾಸ್ ಅವೆಲ್ಲ. ತುಂಬಾ ಬೇಜಾರು ಬಾಸ್, ನೀವು ಹಂಗಿದ್ರೆ ಹಂಗ. ತುಂಬಾ ಬೇಜಾರಾಗ್ಬಿಟ್ಟೈತೆ ಬಾಸ್, ನಿಮ್ಮನ್ನ ನೋಡ್ಬೇಕು. ಒಂದ್ ತಿಂಗಳಿಂದ ನಮ್ಮ ಹುಡುಗರೆಲ್ಲ ಏನೋ ನಿಮ್ ಬಾಸ್ ಹಿಂಗ್ ಆಗ್ಬಿಟ್ಟೈತೆ ವಿಡಿಯೋ, ಹಾ ಯಾವತ್ತ ಬರ್ತಾರೆ ಏನೋ ಅಂತ ಅಂದ್ರು ಬಾಸ್. ಸೊ ಇವತ್ತೆಲ್ಲ ನಾಳೆ ನಮ್ ಬಾಸು ರಿಲೀಸ್ ಆಗೇ ಆಗ್ತಾರೆ. ಆ ತಾಯಿ ಚಾಮುಂಡೇಶ್ವರಿ ಅಮ್ಮನವ್ರಿಗೆ ನೂರ ಒಂದು ಈಡ್ಗಾಯಿ ಹರಕೆ ಹಾಕೊಂಡಿದೀನಿ. ನಮ್ ಬಾಸ್ ಬತ್ತಿದಾಗೇನೆ ನೂರ ಒಂದು ಈಡ್ಗಾಯಿ ಹೊಡಿತೀನಿ. ನಮ್ಮ ಅಭಿಮಾನಿಗಳೆಲ್ಲ ಬಾಸ್ನ ಭೇಟಿ ಮಾಡ್ತೀವಿ. ಬಾಸ್ಗೇನು ಆಗಿಲ್ಲ, ನಾವು ಬಾಸ್ನ ಸುಲಭವಾಗಿ ಬಿಟ್ಕೊಡಲ್ಲ. ಪಕ್ಕಾ ಲೋಕಲ್ ಡಿ ಬಾಸ್ ಅಭಿಮಾನಿ, ಬಾಸ್ ಬಾಸ್ ಡಿ ಬಾಸ್. ಇಷ್ಟ್ ದಿನ ನಮ್ ತಮ್ಮ ಅಣ್ಣ ಅಂತ ಎಲ್ರಿಗೂ ಬಾಸಿದ್ರೆ ಬೆಳೆದ್ರೆ ಬೆಳೆಸಿದ್ರಿ ಬಾಸ್ ನೀವು. ಈಗ ಎಲ್ಲಿದ್ರೆ ಬಾಸ್ ನಿಮ್ ಜೊತೆ ಅವರು? ಯಾರ್ಗ್ ಯಾರಿಗೂ ಬರಲ್ಲ ಬಾಸ್. ನೀವು ಚೆನ್ನಾಗಿದ್ರೆ ನಿಮ್ ಜೊತೆ ನೂರ್ ಜನ ಎಲ್ಲ ಒಂದ್ ಕೋಟಿ ಜನ ಬರ್ತಾರೆ ಬಾಸ್. ನಿಮ್ಗೇನು ಆಗಿಲ್ಲ ಬಾಸ್. ಅದೆಲ್ಲ ಒಂದ್ ಕೆಟ್ಟ ಕೆಳಗೆ ಒಂದ್ ಟೈಮು, ನಿಮ್ದೊಂದ್ ಗುಣ ಇದೆಯಲ್ಲ, ಹೆಲ್ಪಿಂಗ್ ನೇಚರು, ತಾಯಿಗಿನ್ನ ದೊಡ್ಡ ಗುಣ ಬಾಸ್. ನಾವು ಪಕ್ಕಾ ಲೋಕಲ್ ಡಿ ಬಾಸ್ ಅಭಿಮಾನಿ ನೋಡಿ ಹೇಳ್ತಾ ಇದೀವಿ ಕೇಳಿ. ಇವತ್ತೆಲ್ಲ ನಾಳೆ ಬಂದೇ ಬರ್ತಾರೆ ನಮ್ ಬಾಸು. ಆ ನಮ್ ಬಾಸ್ ಬಂದೇ ಬರ್ತಾರೆ. ಜೈ ಡಿ ಬಾಸ್. ಹಾಯ್, ನನ್ನ ಹೆಸರು ಧನುಷ್ ಅಂತ. ನಾನು ಮೈಸೂರಿನವನು. ಸಿನಿಮಾ ಇಂಡಸ್ಟ್ರಿಯಲ್ಲಿ ಆರ್ಟಿಸ್ಟ್ನಾಗಿ, ಖಳನಾಯಕನಾಗಿ ಸಣ್ಣ ಪುಟ್ಟ ಸೈಡ್ ರೋಲ್ ಆಕ್ಟಿಂಗ್ ಮಾಡ್ತಾ ಇದ್ದೀನಿ. ಏನಪ್ಪ ವಿಷಯ ಅಂತಂದ್ರೆ ಅದು ನಿಮ್ಗೆ ಗೊತ್ತಿರೋ ಅಂಥದ್ದೇ. ನಮ್ಮ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ಅವರು ಹದಿನೈದು ದಿನ ಇಪ್ಪತ್ತೈದು ದಿನದಿಂದ ನಾವು ನೋಡ್ತಾನೆ ಇದೀವಿ. ಈ ಮಾಧ್ಯಮದ ಈ ಮಾಧ್ಯಮದವರು ಆಗ್ಬೋದು, ಮತ್ತೆ ಈ ಪಬ್ಲಿಕ್ ಸಿಟಿಗೆ ಆಗ್ಬೋದು, ಏನ್ಕಾದ್ರೂ ಆಗ್ಬೋದು ಸರ್, ನ್ಯಾಯ ಒಂದೇ. ಕಾನೂನು ಬದ್ಧವಾದ ಬದ್ಧವಾಗಿ Doctor B R Baba Saheb Ambedkar ಅವರು ಕಾನೂನು ಬದ್ಧವಾಗಿ ಏನು ತಪ್ಪಾಗಿದೆ ಸರ್, ಅದು ತಪ್ಪಾಗಿದ್ರೆ ಅವರು ಶಿಕ್ಷಣ ಕೋರ್ಟ್ ಇದೆ ಸರ್, ಸಂವಿಧಾನ ಇದೆ ಸರ್, ಅವರೇ ಕೊಡ್ಲಿ ಸರ್ ತಪ್ಪಿಗೆ. ಬಾಸ್ ಏನಾದ್ರು ತಪ್ಪು ಮಾಡ್ಲಿಲ್ಲ ಅಂತಂದ್ರೆ ಸರ್ ಅವರು ರಾಜಾರೋಷವಾಗಿ ಬಂದೇ ಬರ್ತಾರೆ. ನಾವು ಪಕ್ಕಾ ಲೋಕಲ್ಲು, ನಮ್ ಬಾಸ್ನಂತೂ ನಾವ್ ಯಾವತ್ತೂ ಬಿಟ್ಕೊಡೋ ಮಾತೇ ಇಲ್ಲ. ಅವತ್ತು ಅಭಿಮಾನಿನೇ, ನಾಳೆಗೂ ಅಭಿಮಾನಿನೇ, ನಾವು ಸಾಯೋವರೆಗೂ ಡಿ ಬಾಸ್ ಅಭಿಮಾನಿನೇ ಸರ್. ನಾನು ಹೇಳ್ತಾ ಇರೋದು ಇಷ್ಟೇ ಸರ್. ಅವ್ರಿಗೆ ಏನ್ ಖೈದಿ ನಂಬರ್ ಸಿಕ್ಕಿದೆ ಸಿಕ್ಸ್ ಒನ್ ಜೀರೋ ಸಿಕ್ಸ್, ಅದು ಇನ್ಮೇಲೆ ನಮ್ಗೆ ಲಕ್ಕಿ ನಂಬರ್ ಆಗ್ಬೋದು, ಜೊತೆಗೆ ನಮ್ ಗಾಡಿ ನಂಬರ್ ಪ್ಲೇಟ್ ಆಗ್ಬೋದು. So challenging star D boss ಅವರಿಗೆ ಇಡೀ ಕರ್ನಾಟಕದ ಜನತೆಯ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಇದೆ. ನಾವ್ ಯಾವತ್ತೂ ಬಾಸ್ನ ಬಿಟ್ಕೊಡೋ ಮಾತೇ ಇಲ್ಲ. ಇವತ್ತೆಲ್ಲ ನಾಳೆ ಬಾಸು ಬಂದೇ ಬರ್ತಾರೆ. ಅವ್ರ ಒಳ್ಳೆತನಕ್ಕೆ, ಅವ್ರದೊಂದ್ ತಾಯಿ ಗುಣ ತುಂಬಾ ಇಷ್ಟ ನಮ್ಗೆ. ಇದೇ ಯಜಮಾನ ಶೂಟಿಂಗ್ ಅಲ್ಲಿ ನಾನ್ ಜೂನಿಯರ್ ಆರ್ಟಿಸ್ಟ್ ಆಗಿ ಹೋಗ್ಬೇಕಾದ್ರೆ ಶೇಕ್ ಹ್ಯಾಂಡ್ ಕೊಟ್ಟೆ. ಅವ್ರು ತುಂಬಾ ಪ್ರೀತಿಯಿಂದ ಚಿನ್ನ ಆಯ್ತು ಚಿನ್ನ, ವರ್ಕ್ ಮಾಡ್ರೋ ಚಿನ್ನ, ಕಷ್ಟಪಟ್ರು ಅಂತಂದ್ರು. ನಮ್ ಬಾಸು ತುಂಬಾ ಕಷ್ಟಪಟ್ಟ ಮೇಲ್ ಬಂದವ್ರೆ. ಸೊ ಆ ಹೆಸರು ಆ ಎಲ್ಲಿ ಮೂಲ್ ಮೂಲೆಯಲ್ಲೂ ಕರ್ನಾಟಕದಲ್ಲಿ ಎಲ್ಲಾ ಕಡೆ ಇದೆ ಆ ಹೆಸರು. ಆ ಹೆಸರಂಗೆ ನಮ್ಮ ಉಸಿರಲ್ಲಿ ಅವರು ಮನ್ಸ್ ಗೆದ್ದಿದ್ದಾರೆ. ಜೈ ಡಿಬಾಸ್, ಜೈ ಕರ್ನಾಟಕ.